ಅಶ್ವಿನಿ ಗೌಡ ಇವರು ಬಿಗ್ ಬಾಸ್ ಒಳಗೆ ಬಂದಾರ, ಇಲ್ಲ ಅನ್ನೋದಿಲ್ಲ. ಅವ್ರು ಸ್ವಲ್ಪ ಮಾಹಿತಿ ಐತಿ. ಏನಂದ್ರೆ 150 ಮನೆ ಬಾಡಿಗೆ ಅದಾವರು. ಅಂದ್ರೆ 150 ಮನೆ ಬಾಡಿಗೆ ಅಂದ್ರೆ ರೊಕ್ಕ ಎಷ್ಟು ಆಗ್ತಿರ್ಬೇಕಪ್ಪ ಅಂತ ಅಂದಾಜು ಮಾಡ್ತಿರ್ಬೇಕು. ಒಂದು ಅಂದಾಜು ಒಂದೊಂದು ಮನೆಗೆ ಅವ್ರು ಬೆಂಗಳೂರಾಗ ಅದಾವ, ಮೈಸೂರ್ದಾಗ ಅದಾವ, ನಮಗೇನು ಗೊತ್ತಿಲ್ಲ. ಆದರೆ ಇಷ್ಟು ಅದಾವಂತೆ ಗೊತ್ತೈತಿ, ಅವರೇ ಹೇಳ್ಕೊಂಡಾರು. ಮತ್ತು ಅವ್ರ ಮ್ಯಾಗ 23 ಏನು 20 ಕೇಸ್ ಅದಾವಂತ. ಅವು ಎತ್ತೆತ್ರ ಮ್ಯಾಗ ಅದಾವಂತ ಅವನ್ನೇನು ಹೇಳಿಲ್ಲ ಅವ್ರ. ಆದ್ರೆ ಅದ್ರಾಗ ಥೋಡೆ ನನಗೆ ಗೊತ್ತಿರೋ ಅಂದ್ರೆ ಕನ್ನಡ ಪರ ಹೋರಾಟಗಾರ್ತಿ ಅದಾರಲ್ಲ, ಅದ್ರ ಮ್ಯಾಗ ಕೇಸ್ಗಳು ಇರ್ಬೋದು. ಒಂದು 23 ಅಂದ್ರೆ ಅದ್ರಾಗ ಒಂದು 15ರ ಅದ್ರ ಮ್ಯಾಗ ಇರ್ತಾವೆ ಅವ್ರ ಮ್ಯಾಗ ಕೇಸ. ಉಳ್ದಿದ್ದು ಹಂಗೆ ಹಿಂಗೆ ಏನಾರ ಇರ್ತಾವೆ, ಅದ್ರ ಮ್ಯಾಗ ಅದಾವ ಅಂತ ತಿಳ್ಕೊರಿ. ಅಶ್ವಿನಿ ಗೌಡ ಅವರು ಅಂತೂ ಇಂತೂ ಬಿಗ್ ಬಾಸ್ ಬಂದರು. ಬಂದು ಎರಡು ದಿವ್ಸಕ್ಕನ ಗಿಲ್ಲಿ ಜೊತೆ ಕಿರಿಕ್ ಆಗೈತಿ, ಈಗ ಚಾಲೂ ಆಗೈತಿ. ಈಗ ಅವ್ರದ್ದು ಗಿಲ್ಲಿ ಅದಾರಲ್ಲ, ಕಾಮಿಡಿ ಮಾಡ್ತಾನೆ, ಎಂಟರ್ಟೈನ್ಮೆಂಟ್, ಅವ್ನ ಜೊತೆ ಕಿರಿಕ್ ಮಾಡ್ಕೊಂಡಾರು. ಏನಂತಿಪ್ಪ ನೀ ಅನುಗುಟಿಗೆ ಹೋಗಲೇ ಬಾರ್ಲೆ ಅಂತ ಹೇಳ್ತಾನೆ ನೋಡಿ ನಿಮ್ಗೆ ಅಂದಾನು. ಅದೇನೋ ಕಿರಿಕಾಗಿ ಬಿಗ್ ಬಾಸ್ ಅದನ್ನ ಫುಲ್ TRP ಬರುವಂಗೆ ಅದನ್ನ ತೋರ್ಸತ್ತಾರ. ಒಟ್ಟ ಫುಲ್ ಏನದನ್ನ ಏನೋ ಫುಲ್ ದೊಡ್ಡ ಬಡದಾಟ ಐತಿಪ್ಪ ಅವ್ರಿಗೆ ನಮಗೆ ಹಂಗೆ ಅದನ್ನು ತೋರ್ಸತ್ತಾರು. ನನಗೆ ಮಾತ್ರ ನೋಡಿ ನೋಡಿ ಅನಾಹುತ ಅನಿತು. ಆದ್ರೆ ಅಶ್ವಿನಿ ಗೌಡ ಅವರು ಒಟ್ಟು ಒಂದು ಲೆಕ್ಕಕ್ಕೆ ಭಾರಿ ಅಂತ ಅಂತಾನೆ ನೋಡಿ. ಯಾಕಂದ್ರೆ ಕನ್ನಡ ಪರ ಹೋರಾಟಗಾರ್ತಿ ಅದಾರಂದ್ರೆ ಅಂಥವ್ರಿಗೆ ಸಪೋರ್ಟ್ ಮಾಡ್ಬೇಕಾಕತಿ. ಅವರು ಬಿಗ್ ಬಾಸ್ ಮನೆಯೊಳಗೆ ಎಷ್ಟು ಇರ್ತಾರಲ್ಲ ಅಟ್ಟ TRP ಹೆಚ್ಚಿಗೆ ಇರ್ತೈತೆ ಅಂತ ನನಗೆ ಅನ್ಕೊಂಡು ನೋಡ. TRP ಒಟ್ಟು ಅಶ್ವಿನಿ ಗೌಡ ಅವ್ರಿಂತ್ರನು ಸ್ವಲ್ಪ TRP ಹೆಚ್ಚಿಗೆ ಆಗ್ಬೋದು. ಯಾಕಂದ್ರೆ ಅವರು ಸಾಕಷ್ಟು ಕರ್ನಾಟಕ ಮಂದಿಗೆ ಗೊತ್ತಾರೆ. ಯಾಕಂದ್ರೆ ಕನ್ನಡ ಪರ ಹೋರಾಟಗಾರ್ತಿ ಮತ್ತು ಹಂಗೆ ಅವ್ರು ಎಷ್ಟೋ ಪಿಕ್ಚರ್ಗಳು ಆ ಗಿಚ್ಚರ್ಗಳು ತೆಗದಾರ. ನಿಮಗೆ ಏನು ಅನಿಸ್ತೈತೆ ಅವ್ರ ಬಗ್ಗೆ ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಚಲೋ ಅನಿಸಿದ್ರೆ ಮಾಡೇ ಬಿಡ್ರಿ ಮರೆ. ಅದ್ರ ತುಲ್ಲಲ್ಲಿ ಏನಾಗೋದೈತಿ, ಮಾಡ್ರಿ, ಒಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮಂಥವ್ರನ್ನ ಬೆಳೆಸ್ರಿ. ನಾವು ಒಮ್ಮೆಲೆ ಒಮ್ಮೆ ಬಿಗ್ ಬಾಸ್ಗಾರ ಹೋಗುನು, ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಗಿಲ್ಲಿ ಅವ್ರದ್ದು ಮಾಡೋಣ, ಗಿಲ್ಲಿ ಅವ್ರು ಹೆಂಗೆ ಮಾಡ್ತಾರಂತೆ.